ಪವಿತ್ರ ರೇಣುಕಾ ಸ್ವಾಮಿ ಅಶ್ಲೀಲ ಚಾಟ್ ಬಯಲು. ಫ್ಯಾನ್ ಆಗ್ಬಿಟ್ಟೆ ಕಣೆ ನಾನು ನಿನ್ನ ಬ್ಯೂಟಿಗೆ, ಲಿವಿಂಗ್ ರಿಲೇಶನ್ಶಿಪ್ನಲ್ಲಿರು 10,000 ಕೊಡ್ತೀನೆಂದು ರೇಣುಕಾ ಚಾಟ್. ಡಿ ಗ್ಯಾಂಗ್ನಿಂದ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣ. ಎಪಿ ನಗರ ಪೊಲೀಸ್ ಠಾಣೆಯಲ್ಲಿ ಪವಿತ್ರ ಕಣ್ಣೀರು. ಕಸ್ಟಡಿಯಲ್ಲಿದ್ದ ಮತ್ತಷ್ಟು ಫೋಟೋಗಳು ವೈರಲ್. ಕೆಲವೊಂದು ಸಣ್ಣ ಪುಟ್ಟ ಅನುಭವ ನನಗೂ ಆಗಿದೆ, ಬೇರೆ ಹುಡುಗಿಯರಿಗೆ ಹೀಗಾಗಿದ್ದು ಬೇಜಾರಿದೆ. Zee Kannada News ಜೊತೆ ರಾಧಿಕಾ ಕುಮಾರಸ್ವಾಮಿ ಮೀಟೂ ಮಾತು. ಎತ್ತಿನಹೊಳೆ ಯೋಜನೆಯ ಮೊದಲ ಹಂತ ಲೋಕಾರ್ಪಣೆ. ದೊಡ್ಡ ನಗರದಲ್ಲಿ ಚಾಲನೆ ನೀಡಲಿರುವ ಸಿಎಂ. 27 ತಾಲೂಕಿನ 257 ಕೆರೆಗಳಿಗೆ ನೀರು ಪೂರೈಕೆ. ಚುನಾವಣಾ ಅಖಾಡಕ್ಕಿಳಿದ ಕುಸ್ತಿಪಟುಗಳು ಮಧ್ಯಾಹ್ನ ಅಧಿಕೃತವಾಗಿ ಕಾಂಗ್ರೆಸ್ಗೆ ಸೇರ್ಪಡೆ. ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಸಾಧ್ಯತೆ.